ನೋಡಿ, ಯಾರು ಮಾಡಿದವರು? ಬಸವಣ್ಣ. ಹೆಂಗ್ ಸಾಧ್ಯ ಅದ ಇದು? ಏನು ಬಸವಣ್ಣ ನಿಮಗೆ ತಿಂಗಳಿಗೆ 2000 ರೂಪಾಯಿ ಕೊಟ್ಟಿಲ್ಲ? ಏನು ಬಸವಣ್ಣ ಆಶ್ರಯ ಮನೆ ಕೊಟ್ಟಿದ್ರು? ಏನು ಬಸವಣ್ಣ ಏನಪ್ಪ ಅಂದ್ರೆ ನಮ್ಮ ಬಸ್ಸಿನಾಗ ಫ್ರೀ ಒಯ್ದ್ರ? ಬಸವಣ್ಣವ್ರು ಏನಪ್ಪ ಅಂದ್ರೆ ನಾವು ಮತ್ತೊಂದು ಲೈಟ್ ಫ್ರೀ ಮಾಡಿದ್ರ?
ಹ್ಞೂ.
ಬಸವಣ್ಣ ನಮ್ಗೆ ಏನ್ ಮಾಡಿದ್ರು? ಅವ್ರು ಮಾಡೋದಂತ ಹೇಳಲ್ಲ, ಆದ್ರೆ ಬಸವಣ್ಣವ್ರು ಹಂಗೇನ್ ಮಾಡಿಲ್ಲ. ಯಾವ್ದು ಫ್ರೀ ಕೊಟ್ಟಿಲ್ಲ, ರೇಷನ್ ಕಾರ್ಡ್ ಕೊಟ್ಟಿಲ್ಲ, ಯಾವ್ದು ನಮ್ಗೆ ಬ್ಯಾಂಕಿನ ಖಾತಾ ತೆರೆದು ಕೊಟ್ಟಿಲ್ಲ, ಯಾವ್ದು ನಮ್ಗೆ ಲೋನ್ ಮಾಡಿ ಕೊಟ್ಟಿಲ್ಲ. ಏನ್ ಮಾಡಿದ್ರು ಬಸವಣ್ಣವ್ರು ಅಂದ್ರ, ನೆನ್ಪಿಡ್ರಿ, ಎಲ್ಲರೂ ಕಾಯಕ್ ಮಾಡ್ರಿ. ಏನ್ ಮಾಡ್ರಿ ಅನ್ರಿ?
ಎಲ್ಲರೂ ಕಾಯಕ ಮಾಡಿ.
ಕಾಯಕ ಗೊತ್ತಾಗಿಲ್ಲ ನಿಮ್ಗೆ? ಎಲ್ಲರೂ ಕಾಯಕ್ ಮಾಡಿದೇವ ಅಂದ್ರೆ ರೊಕ್ಕ ಬರ್ತಾವ ಬರಲ್ರಿ?
ತಂಗಿ ಕರೆಯಕ ಎದ್ರ ತಂಗಿ ಕರೆಯಕ.
ಅದು ಉಲ್ಟಿ ಎಲ್ಲ ಆ ಕಡೆ ಹೋಗು.
ಜಲ್ದಿ ಹೇಳ್ರಿ. ಯಾವ ಕೆಲಸ
ಹಾಂ, ಆರಾಮ.
ನಾ ಸರ್ಬಿ ಬಂದ.
ಮಾಡಿದ್ರ, ನಮ್ಮ ಹೊಲದಾಗ ಕೆಲಸ ಮಾಡಿದ್ರ, ನಮ್ಮ ಮನೆ ಕೆಲಸ ಮಾಡಿದ್ರ, ನಾವು ವ್ಯಾಪಾರ ಮಾಡಿದ್ರ, ನಾವು ಉದ್ಯೋಗ ಮಾಡಿದ್ರ ರೊಕ್ಕ ಬರ್ತಾವಿಲ್ಲ? ಮತ್ತು ನಾವು ಕೆಲಸ ಮಾಡಿದ ರೊಕ್ಕ ನಮ್ಗೆ ಖುಷಿ ಕೊಡ್ತದಿಲ್ಲ? ಮಂದಿ ಕೊಟ್ಟಿದ ರೊಕ್ಕ ನಮ್ಗೆ ಎಂದೂ ಖುಷಿ ಕೊಡಲ್ಲ. ಮಂದಿ ಕೊಟ್ಟಿದ ರೊಕ್ಕ ಜಲ್ದಿನೇ ಖರ್ಚಾಗೋಯ್ತದ, ಅದು ಜಲ್ದಿ ಹಾಳಾಗೋಯ್ತದ, ಆ ರೊಕ್ಕದ ಬೆಲೆ ಇರಲ್ಲ. ನಾವು ಮೆಹನತ್ ಮಾಡಿದ ರೊಕ್ಕ ಇರ್ತದಲ್ಲ, ಅದು ನಮ್ಮನ್ನು ಕಾಪಾಡ್ತದ. ಅದಕ್ಕೆ ಬಸವಣ್ಣವ್ರು ಹೇಳಿದ್ದೇನು? ಕಾಯಕ. ತಿಳಿತಿಂದ್ರೆ ಚಪ್ಪಾಳೆ ಹೊಡ್ರಿ ಈಗ.
ಹಲೋ.
ಕಾಯಕ ಮಾಡಿದ್ರೆ ಚಪ್ಪಾಳೆ ಹೊಡ್ರಿ ನೀವು.
ಹಲೋ.
ಕಾಯಕ ಏನ್ ಕೊಟ್ರು ಬಸವಣ್ಣವರು?
ಹಲೋ, ಮುಗೀತು.
ಏನ್ ಕೊಟ್ರಿ? ಕಾಯಕ. ಯಾಕೆ ಕಾಯಕ ಅಂದ್ರ, ಏ ತಮ್ಮ ಈ ಕಡೆ ಬರ. ಕಾಯಕ ಅಂದ್ರೆ ಏನು ನೆನ್ಪಿಡ್ರಿ. ಕಾಯಕ್ ಮಾಡಿದ್ರ ನಿದ್ದೆ ಚಂದ ಹತ್ತದ, ಹತ್ತದಿಲ್ರಿ? ನಮ್ಗೆ ನಿದ್ದೆ ಬರ್ಲಾಗ್ಯದ. ಯಾಕೆ ಬರ್ಲಾಗ್ಯದ? ಕೆಲಸನೇ ಇಲ್ಲ. ಬಾರಿ ಬಾರಿ ಗಾಡಿ ತಂದು ಹಾಕಿವಿ, ಬಾರಿ ಬಾರಿ ಗಾಡಿ ಖರೀದಿ ಮಾಡೀವಿ, ಪಲಂಗ್ ಭಾರಿ ಭಾರಿ ಅದ, ಸೋಫಾ ಸೆಟ್ ಅದ, ಎಲ್ಲಾನೇ ಅದ, ಫ್ಯಾನ್ ಅದ, ಎಸಿ ಅದ, ನಿದ್ದೆ ಬರ್ಲಾಗ್ಯದ. ಯಾಕೆ ಬರಲ್ದು? ಕೆಲಸ ಮಾಡಿ. ಯಾವಾಗ ಕೆಲಸ ನಿದ್ದೆ ಬರ್ಲಾಗ್ಯದ ಯಾಕು? ಯಾರು ಮೈ ತುಂಬಾ ಕೆಲಸ ಮಾಡ್ತಾರ ಅವ್ರಿಗೆ ಕಣ್ ತುಂಬಾ ಇಡ್ರನ್ರಿ.
<laughs>
ಬಸವಣ್ಣವ್ರು ಕೊಟ್ಟಿದ್ರು ಕಾಯಕ. ಕಾಯಕ್ ಮಾಡಿದ್ರ ಮೈಗೆ ಏನ್ ಬರ್ತದ್ರಿ? ಯಾವ ಜಲ್ದಿ ನೀವ್ ಹೇಳ್ಬೇಕು. ಕಾಯಕ್ ಮಾಡಿದ್ರ ಮೈಗೆ ಏನ್ ಬರ್ತದ? ದೇವ್ರು ಬರ್ತದಿಲ್ಲ? ನಮ್ಮ ಮೈದಾಗ ದೇವ್ರು ಬರ್ತಾವ, ದೇವ್ರು ಬರಲ್ಲ. ನಮ್ಮ ಮೈದಾಗ ದೇವ್ರು ಬರ್ತಾವ. ದೇವ್ರ ಏನ್ ಮಾಡ್ತಾರ? ನಮ್ಮ ಮೈದಾಗ ದೇವ್ರು ಬಂದಾನ ಕುಣಿತಾರ ನೋಡ್ರಿ, ಕುಣಿತಾರಿಲ್ಲ? ಮೈದಾಗ ದೇವ್ರು ಯಾಕೆ ಬರ್ತದಂದ್ರ, ಕೆಲಸ ಮಾಡಿದ್ರೆ ಮೈದಾಗ ದೇವ್ರು ಬರ್ತದೆ. ಕೆಲಸ ಮಾಡಿದ್ರೆ ಮೈದಾಗ ದೇವ್ರು ಬರಲ್ಲ. ಕೆಲಸ ಮಾಡಿದ್ರೆ ಮೈದಾಗ ದೇವ್ರು ಬರ್ತದ, ರಕ್ತ ಶುದ್ಧಿ ಆಯ್ತದ, ತನ್ನ ಹಸಿವಾಗ್ತದ, ನಿದ್ದೆ ಬರ್ತದ. ನಿದ್ದೆ ಹೊರದೇವಂದ್ರ ಆರೋಗ್ಯ ಚಂದ ಇರ್ತದ.
ಯಾರು ಫೋನ್ ಇದು? ಯಾರು ಫೋನ್ ಇದು?
ಆರೋಗ್ಯ ಚಂದ ಆಯ್ತು ಅಂದ್ರ ಆಯುಷ್ಯ ಹೆಚ್ಚಾಗ್ತದ.
ಫೋನ್ ಮಗಳು ಮಾಡ್ಯಾಳ.
ನೀ ಯಾವ ದವಾಖಾನೆ ಹೋಗೋದು ಬೇಡ, ಏನ್ ಮಾಡೋದು ಬೇಡ. ಆಯ್ತಾ? ಕಾಯಕ ಏನ್ ಕೊಟ್ರು ಬಸವಣ್ಣವರು? ಕಾಯಕ ಕೊಟ್ರು. ಅಷ್ಟೇ ಅಲ್ಲ, ಕಾಯಕದಿಂದ ಗಳಿಸ್ಬೇಕು, ದಾಸೋಹ ಮಾಡ್ಬೇಕು. ಏನ್ ಮಾಡ್ಬೇಕು? ದಾಸೋಹ ಮಾಡ್ಬೇಕಂತ ಹೇಳಿದ್ರು ಬಸವಣ್ಣವರು. ಕಾಯಕ ಮತ್ತು ದಾಸೋಹ ಇವೆರಡನ್ನ ಕೊಟ್ಟರು ಬಸವಣ್ಣವರು. ಮತ್ತೊಂದು ಅವರೇ ನೆನಪುಕೊಡ್ರಿ, ಒಂದು ರಾಜ್ಯ ಒಂದು ಊರು ಹೆಂಗ್ ಅಭಿವೃದ್ಧಿ ಇರ್ತದಂದ್ರ ಬಸವಣ್ಣವ್ರು ಹೆಂಗ್ ಮಾಡಿದ್ರಂದ್ರ ಬಂದವರಿಗೆ ಅನ್ನ ಕೊಟ್ರು. ಏನ್ ಬೇಕು ಮನುಷ್ಯಗ? ಏನ್ ಬೇಕು? ರೋಟಿ, ಕಪ್ಡ ಔರ್ ಮಕಾನ್. ಅನ್ನ, ಆಶ್ರಯ ಮತ್ತು ಅರಿವೇ. ಅನ್ನ ಕೊಟ್ರು, ಆಶ್ರಯ ಕೊಟ್ರು, ಅರಿವೇ ಕೊಟ್ರು. ಇವು ಮೂರು ಕೊಟ್ಟರು ಬೆಳವಣಿಗೆ ಆಗಲ್ಲ. ಇನ್ನೊಂದು ಬಹಳ ಮುಖ್ಯ ಅದ, ನೆನ್ಪಿಟ್ಕೊಳ್ಳಿ. ಅನ್ನ, ಆಶ್ರಯ, ಅರಿವು, ಇವು ಮೂರು ಮುಖ್ಯ ಅಲ್ಲ. ಇನ್ನೊಂದು ಕೊಟ್ಟರು ಬಸವಣ್ಣವರು, ಅದೇನಂದ್ರೆ ಅರಿವು. ಏನ್ ಕೊಟ್ರು? ಅರಿವು. ಅರಿವು ಗೊತ್ತಲ್ಲ ನಿಮ್ಗೆ? ಅರಿವು ರೀ, ಜ್ಞಾನ.
ಹ್ಞೂ.
ಏನ್ ಕೊಟ್ರು ಬಸವಣ್ಣವರು? ಜ್ಞಾನ ಕೊಟ್ಟು. ಏನ್ ಜ್ಞಾನ ಕೊಟ್ರು? ನಾವೆಲ್ಲರೂ ಶಕ್ತಿ ಸಾಮರ್ಥ್ಯವಂತರು, ನಾವೆಲ್ಲರೂ ಶಾಣೆನೇ ಇದ್ದೀವಿ, ನಾವು ಭದ್ರಲ್ಲ, ದೇವರು ನಮ್ಗೆಲ್ಲ ಕೊಟ್ಟಾನ, ನಾವು ಸರಿಯಾಗಿ ಬದುಕೋದು ಜ್ಞಾನ ಕೊಟ್ಟು ಬಸವಣ್ಣವರು ಅರಿವೆ, ಆಶ್ರಯ, ಅನ್ನ ಮತ್ತು ಅರಿವನ್ನ ಕೊಟ್ಟರು.
ಮೆಮೊರಿ ಫುಲ್ ಆಗ್ಯದ, ಬರ್ಲಾಗ್ಯದ. ಅಕ್ಕ ಹುಡುಗರು ಕೂಡ ಇಳಿಸ್ತಾ.
ಹಸಿವಾದವರಿಗೆ ಅನ್ನ, ನೀರಿಕೆ ಆದವರಿಗೆ ನೀರು,
ಅವ್ರು ಇಳಿಸ್ರಲ್ಲ.
ಹಾಂ, ಈಗ ಬರೀ
ಆಶ್ರಯಿಸಿ ಬಂದವರಿಗೆ ಆಶ್ರಯ ಮತ್ತು ಬೆನ್ನು ತಟ್ಟಿ
ಈಗ ಇಳಿಸರು.
ಅದೇ ಯಾರ್ದನೋ ಮೊಬೈಲ್.
ಚಪ್ಪರಿಸಿ ನಮ್ಮ ಬೆನ್ನು ಚಪ್ಪಾಳೆ ಹೊಡೆದು ನಮ್ಮನ್ನು ಹುರಿದುಂಬಿಸತಕ್ಕಂಥವ್ರು ಯಾರು? ವಿಶ್ವಗುರು ಬಸವಣ್ಣನವರು. ಅಂತವೆಲ್ಲ ಕೊಟ್ಟು ಕಲ್ಯಾಣವನ್ನು ಕಟ್ಟಿರ್ತಕ್ಕಂತಹ ಬಸವಣ್ಣವರು ವಿಶ್ವಗುರುಗಳು.
ಇದು ವಿಡಿಯೋ ಮಾಡತ್ತಿದ್ದು, ಇದು ವಿಡಿಯೋ ಮಾಡತ್ತೇವ,
ಮೆಮೊರಿ ಫುಲ್ ಆಗ್ಯದ.
ವಿಶ್ವಗುರು ಬಸವಣ್ಣವರು.
ವಿಡಿಯೋ ಮಾಡತ್ತೇವ,
ಇನ್ನೊಂದು
ವಿಡಿಯೋ ಮಾಡ್ಲತ್ತ.
ವಿಡಿಯೋ ಮಾಡತ್ತೀವಿ.
ನೆನಪಿಡಿ, ತಿಳ್ಕೋಬೇಕು. ಬಸವಣ್ಣವ್ರು ಎಂಥವ್ರಿದ್ರು ಅಂದ್ರ ದಯಾವಂತರು, ದಯಾಸಾಗರ. ಯಾಕೆ ದಯಾಸಾಗರ ಅಂದ್ರ ನಿಮ್ಗೆ ನೆನಪು ಕೊಡ್ತೀನಿ. ಅವ್ರ ಮನೆಗೆ ಒಬ್ಬ ಕಳ್ಳ ಬಂದಿದ್ದ. ಯಾರ ಮನೆಗೆ ಕಳ್ಳ ಬಂದಿದ್ದ?
ಬಸವಣ್ಣನ ಮನೆ.
ಕಳ್ಳ ಬಂದು ಹೆಂಡತಿ ನೀಲಾಂಬಿಕೆ ಕೊರ ಕೈ ಹಾಕಿ ಸರ ಕರ್ಕೋಬೇಕಂತ ಕೈ ಹಾಕಿದ್ದ. ಆವಾಗ ತಾಯಿ ಒಮ್ಮೆ ಚೀರಿದ್ರು, ಒಮ್ಮೆ ಚೀರಿದ್ರು. ಆ ಬಸವಣ್ಣವ್ರಂತಾರ, ಏ ಹೆಂಡತಿ ಅಂತಾರ, ಏನ ಭಯ ಮಾತ್ರ ಸೆನ್ಸಿಟಿವ್ ಹೇಳ್ತಾರ, ಏನಮ್ಮ ಆ ಬಂದವ ಕಾಳಲ್ಲ, ಬಂದವ ಕಾಳಲ್ಲ, ಅವ ಸಾಕ್ಷಾತ್ ದೇವರನ್ನುವಂತಹ ಮಾತನ್ನ ಬಸವಣ್ಣವ್ರು ಹೇಳಿದ್ರು. ಇಂಥ ದಯಾಸಾಗರ. ಯಾರ ಮನೆ ಕಾಳು ಬಂದಾಗ ಯಾರ ದೇವರಂತ ಕರೀತಾರೆ ಎಲ್ಲರಿಗೆ? ಇಲ್ಲ, ಬಸವಣ್ಣವ್ರು ಕಳ್ಳರು ದೇವರಂದ್ರು. ಬಸವಣ್ಣವ್ರ ಮನೆಗೆ ಆಕಳು ಕರ್ಕೊಂಡು ಹೋಗಿ ಕಳ್ಳರು. ಅದಕ್ಕೆ ಅವ್ರು ಏನ್ ಮಾಡಿದ್ರು ಅಂದ್ರ ಆಕಳು ಕರ್ಕೊಂಡು ಹೋಗ್ಯಾವ. ಪಾಪ ಆಕಳಲ್ಲಿ ಪರೇಶಾನಿ, ಕರುಗಳಲ್ಲಿ ಪರೇಶಾನಿ. ಅದಕ್ಕೆ ಆಕಳು ಯಾರು ಕರ್ಕೊಂಡಿದಾರಲ್ಲ ಅವ್ರಿಗೆ ಕರುಗಳು ಕೊಡ್ರಿ ಅಂತ ಕಳ್ಸೋದು. ಇಂಥ ದಯಾಸಾಗರ ಬಸವಣ್ಣವರು, ಇಂಥ ದಯಾಸಾಗರನಿಂದ ಈ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳಿ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದು ಒಂದು ಸಂದರ್ಭ ಬರ್ತೀನಿ ನಿಮ್ಗೆ. ಬಸವಣ್ಣವ್ರು ಹೆಂಗಿದ್ರು ಅಂದ್ರೆ ವಿನಯಶಾಲಿಗಳಾಗಿದ್ರು.
ಮುಗಿದ ಕೈ, ಬಾಗಿದ ತಲೆ. ಯಾರ್ಯಾರು ಬಂದಾಗ ಏನ್ ಮಾಡ್ಬೇಕು ನಾವು? ಜಲ್ದಿ ಹೇಳ್ರಿ. ನಮಸ್ಕಾರ ಮಾಡ್ಬೇಕಿಲ್ಲ? ಹೆಂಗ್ ಮಾಡ್ಬೇಕು ನಮಸ್ಕಾರ? ಬಸವಣ್ಣವ್ರು ಹಿಂಗ್ ಮಾಡ್ತಿರು, ಎರಡು ಕೈ ಜೋಡಿಸಿ ತಲೆ ಬಾಗಿ ಶರಣರಿಗೆ ಶರಣು ಶರಣಾರ್ಥಿ, ಶರಣರಿಗೆ ಶರಣು ಇದರಿಂದ ಕಲ್ಯಾಣ ಕಂಡ ಸಾಧ್ಯ ಆಯಿತು.
ಶರಣಾರ್ಥಿ. ಶರಣಾರ್ಥಿ.
ಇದು ಒಂದೇ ಶಬ್ದ, ಇದು ಒಂದೇ ಶಬ್ದ, ಶರಣರಿಗೆ ಶರಣು ಶರಣಾರ್ಥಿ. ಅದಕ್ಕೆ ಬಸವಣ್ಣಂತ ಮಾತು ಚಂದ ಆಡಕ್ ಕಲೀರಿ. ಏನ್ ಕಲಿದ್ರು ನಮ್ಗೆ? ಮಾತು ಚಂದ. ಜಗಳ ಯಾಕೆ ಬರ್ತಾವ್ರಿ? ನೀವ್ ಹೇಳ್ರಿ, ಜಗಳ ಯಾಕೆ ಆಯ್ತಾವ್ರಿ?
ಬಿರುಸು ಮಾತಾಡಿ.
ಜಗಳ ಆಡ್ಯಾರಂದ್ರೆ ನೀವು ಮಾತಾಡ್ಲಕ್ ಬರಲ್ಲ ಅಂತ ಅರ್ಥ. ಹೇಳ್ತಾ ನಿಮ್ಗೆ? ಯಾರಿಗೆ ಮಾತಾಡ್ಲಕ್ ಬರ್ತದ ಅಲ್ಲಿ ಜಗಳ ಆಗಲ್ಲ. ಮತ್ತೆ ಆರೋಗ್ಯ ಯಾಕೆ ಕೆಡ್ತದ್ರಿ?
ಊಟ ಚೆನ್ನಾಗಿ ಮಾಡಿದ್ರೆ ಊಟ ಬಂದ.
ಆರೋಗ್ಯ ಯಾಕೆ ಹಾಳಾಗ್ತದೆ? ಅವ್ರಿಗೆ ಗೊತ್ತು ನೋಡಿ. ಊಟ ಸರಿಯಾಗಿ ಮಾಡಿಲ್ಲ, ಊಟ ಸರಿಯಾಗಿ ಮಾಡಿದ್ರೆ ಆರೋಗ್ಯ ಚಂದ ಇರ್ತದ, ಮಾತು ಸರಿಯಾಗಿ ಆಡಿದ್ರೆ ಮನೆ ಚಂದ ಇರ್ತದ. ಅದಕ್ಕೆ ಬಸವಣ್ಣವರು ಇಂಥ ಮುಗಿದ ಕೈ ಬಾಗಿದ ತಲೆಯಾಗಿ ಎಲ್ಲರೂ ನಮಸ್ಕಾರ ಮಾಡುವಂತ ಬಸವಣ್ಣವರು. ಇವತ್ತ ಒಂದು ಮುನ್ಸಿಪಾಲಿಟಿ ಮೆಂಬರ್ ಅಣ್ಣ ಅಂದ್ರ ಅವ್ನು ನಮಸ್ಕಾರ ಮಾಡ್ತಾನೆ ನಮ್ಗ?
ಇಲ್ಲ.
ಮಾಡಲ್ಲ. ಒಬ್ಬ ಮುನ್ಸಿಪಾಲಿಟಿ ಮೆಂಬರ್, ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ನಮ್ಗೆ ನಮಸ್ಕಾರ ಮಾಡಲ್ಲ. ಬಸವಣ್ಣ ಪ್ರಧಾನಮಂತ್ರಿಗಳಾಗಿದ್ದರು, ಆದ್ರೂ ಬಂದವರಿಗೆ ಕೈ ಮುಗಿದು ತಲೆ ಬಾಗಿ ನಮಸ್ಕಾರ ಮಾಡ್ತಕ್ಕಂಥವ್ರು ಬಸವಣ್ಣವರು. ಅಂತ ಬಸವಣ್ಣವರು ಬಹಳ ಒಳ್ಳೆ ವಿಚಾರವಾದಿಗಳಾಗಿದ್ದರು. ನಮ್ಗೆ ವಿಚಾರ ಕೊಟ್ಟರು, ನಮಗೆ ಜ್ಞಾನ ಕೊಟ್ಟರು. ಇನ್ನೊಂದು ಬಹಳ ಮುಖ್ಯ ಮಾತು, ಅವರೇ ಕೈಲಾಸ ಎಲ್ಲದರಿ?
ಇಲ್ಲಿ ಕೂಡ ಬರ್ತಾರೆ.
ಜಲ್ದಿ ಹೇಳ್ರಿ, ಜಲ್ದಿ ಹೇಳ್ರಿ. ಕೈಲಾಸ ಎಲ್ಲದ? ಎಲ್ಲ ನಮ್ಗೆ ಹೇಳಿ ಈಗ ಕೈಲಾಸ ಎಲ್ಲದ? ಹಿಂದಕ್ಕೆ ನಮ್ಗೆ ಹೇಳಿ ಈಗ ಕೈಲಾಸ ಮ್ಯಾಗದ. ಆದ್ರೆ ಬಸವಣ್ಣವ್ರು ಹೇಳ್ತಾರ, ಎಲ್ಲ ಹುಚ್ಚುಗಳ, ಕೈಲಾಸ ಮ್ಯಾಗಲ್ಲ, ಕೈಲಾಸ ಇಲ್ಲೇ ಅದ. ಹೆಂಗ್ ಕೈಲಾಸ ಇಲ್ಲೇ ಅದ? ಕಾಯಕವೇ
ಕೈಲಾಸ.
ಕಾಯವೇ ಕೈಲಾಸ. ಈ ದೇಹನೇ ದೇವಾಲಯ, ಈ ದೇಹವೇ ದೇವಾಲಯ. ಕಾಲೇ ಕಂಬ, ದೇಹವೇ ದೇವಾಲಯ. ಶಿರಸನ್ನ ಕಳಸ ಕೂಡಲ ಸಂಗಮ ದೇವ.
ಶಿರವೇ ಆಕಳ.
ಇದು ಹಾಳಾಗೋದಿಲ್ಲ ಸಂಪತ್ತಿದು. ಅಂತ ದೇವರನ್ನ ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣವರು. ನಾವು ದೇವರಿಗೆ ತಿರುಗಾಡಿ ಹೈರಾಣಾಗಿ ನಾವು ರೊಕ್ಕ ಕಳ್ಕೊಳತ್ತೀವಿ, ಸಮಯ ಕಳ್ಕೊಳತ್ತೀವಿ. ಒಂದ್ ಮಾತು ಹೇಳ್ತೀನಿ ನಿಮಗ, ಒಂದ್ ಮಾತು ನಿಮ್ಗೆ ಹೇಳ್ತೀನಿ. ಅವರೇ ಏ ತಮ್ಮ ಕೂಡ, ಏ ಕೂಡ, ಏ ಬಿಡಾನಿ, ಏ ತಮ್ಮ ನೀ ಕೊಡಬೇಕು.
ಈ ನೆಂಟ.
ಆ ಹೇಳಿ ಹೇಳಿ ಅವನಿಗೆ. ಕೈಲಾಸ ಎಲ್ಲದ್ರಿ? ನೀವ್ ಹೇಳ್ರಿ ಈಗ, ಕೈಲಾಸ ಎಲ್ಲದ ಈಗ? ಇಲ್ಲೇ ಅದ. ಈ ಒಳ್ಳೆ ಮಾತಾಡ್ಲತ್ತಿದ್ದೇವು, ನೀವು ಶಂಕರ್ ಕೇಳತ್ತೀರಿ, ಇದು ಕೈಲಾಸ.
ಹಾ.
ಅದಕ್ಕೆ ಅಂತಾರ, ಹೆಣ್ಣು ಮಕ್ಕಳು ಶಾಣೆ ಇದ್ರ ಮನೆಯೇ ಮಂತ್ರಾಲಯ. ಒಕ್ಕಲಿಗ ಸರಿ ಇದ್ರ ಹೊಲನೇ ಕೈಲಾಸ. ನೀವು ಅಡಿಗೆ ಮಾಡೋದು ಮನ್ಯಾಗಿರ್ರಿ, ಚಂದ ಅಡಿಗೆ ಮಾಡ್ರಿ, ಅದೇ ಕೈಲಾಸ. ನೆಂಟ್ರ ಮನೆಗೆ ಹೋಗ್ರಿ, ಚಂದ ಮಾತಾಡ್ರಿ, ಅದೇ ಕೈಲಾಸ. ಎಷ್ಟ್ ಚಂದ ಮಾತಾಡ್ತಾರ. ನೆಂಟ್ರ ಮನೆಗೆ ಹೋದ್ರೆ ಜಗಳ, ಅಡಿಗೆ ಮನ್ಯಾಗ ಹೋದ್ರೆ ಜಗಳ.
ಬರ್ರಿ. ಸ್ವಾಗತ ಮಾಡ್ಕೊರೋರಿ.
ಹಾ, ಬರ್ರಿ ಅವರೇ. ವಿದ್ಯಾವತಿ ಅತ್ತೂರಿ ತಾಯಿಯವರು ಬಂದಾರ, ಅತಿಥಿಗಳು, ದಯವಿಟ್ಟು ಅವ್ರ ವೇದಿಕೆಗೆ ಬರಬೇಕು.
ಏ ಮಗ, ಒಂದು ಕುರ್ಚಿ ತಾರ. ಏ ಡೊಮ್ಮೆ, ಒಂದು ಕುರ್ಚಿ ತಾಯ.
ಹಾ.
ಕೈಲಿಲ್ಲದ ಕುರ್ಚಿ ಅದಾರ ಬರ್ರಿ.
ನೆನಪಿರ್ತೀರಿ ಇದು? ಕೈಲಾಸ ಎಲ್ಲ ಹೇಳ್ರಿ ಈಗ. ಕೈಲಾಸ ಎಲ್ಲ ರೀ?
ಕೈಲಿ ಅದಾರ ಬರ್ರಿ.
ಅಂದ್ರೆ ಬಸವಣ್ಣವರು ಯಾವಾಗ ಗೊತ್ತಿಲ್ಲ ಹೇಳಕ್ ಹೋಗಿಲ್ಲ ಅವರು.
ಅದಾರ, ಅದಾರ ಈಗ ಅದಾರ.
ಯಾವಾಗ ಕಾಣದ ಕೈಲಾಸವನ್ನು ತೋರಿಸಿದ ಬಸವಣ್ಣವರು ನಮ್ಗೆ.
ತಡ ಮಾಡಿದ್ರೆ ಹೇಗೆ ನೀವು ಮಾಲಕರು?
ವಾಸ್ತವ ಸತ್ಯವಾದಂತಹ ಬಸವಣ್ಣ ಹೇಳಿದ್ರು ನಮ್ಗೆ. ಕೈಲಾಸ ಎಲ್ಲ
ಅಪ್ಪ ಬಾ ಅಂದ್ರು. ಯಾರು ಬಂದು ಕಲ್ಯಾಣದವ್ರು ಬಂದಾರಂತ. ಹಚ್ಬೇಡವ್ರಿಗೆ ಫೋನ್.
ಈಗ ಹೇಳಿ ನೀವು. ದೇವ್ರಿದ್ದಾನೆ?
ವಿಡಿಯೋ ಆಯ್ತು.
ದೇವ್ರಿದ್ದಾನೆ ರೀ? ಇಲ್ಲಿ ಹಣ, ಎಲ್ಲಿ ಹಣ? ನಮ್ಮೊಳಗೆ ಹಣ, ಹಣ ಇಲ್ಲ. ಒಬ್ರೇ.